ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ವ್ಯಾಪ್ತಿಯಲ್ಲಿ ಕಮತನೂರ್ ಗೇಟ್ ನ್ಯಾಯಬೆಲೆ ಅಂಗಡಿಯವರು ಹಳೆ ಚಾಳಿ ಮುಂದುವರಿಸಿದ್ದಾರೆ. ಈ ನ್ಯಾಯಬೆಲೆ ಅಂಗಡಿಯವರು ಒಂದು ಕೆಜಿ ಅಕ್ಕಿ ಕಡಿಮೆ ಕೊಡುವುದಲ್ಲದೆ ಜನರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ಈ ನ್ಯಾಯಬೆಲೆ ಅಂಗಡಿಯಿಂದ ಅಧಿಕಾರಿಗಳಿಗೆ ಎಷ್ಟು ಹೋಗ್ತದೆ ಪಾಲು? ಅಧಿಕಾರಿಗಳು ಲಂಚವೆಂಬ ಸಾಮ್ರಾಜ್ಯದಲ್ಲಿ ಮುಳುಗಿದ್ರ ಹೇಗೆ? ಜನರಿಗೆ ಮೋಸ ಮಾಡುವುದೇ ಇವರ ಕೆಲಸವಾಗಿದೆಯಾ? ಈಗಲಾದರೂ ಎಚ್ಚೆತ್ತುಕೊಳ್ತಾರ ಅಧಿಕಾರಿಗಳು? ನೋಡೋಣ. ಜನರಿಗೆ ನ್ಯಾಯ ಸಿಗಬೇಕೆಂಬುದೇ ನಮ್ಮ ಕಳಕಳಿಯ ಮನವಿ. C B news Belagavi.
ಕೊಡ್ತಾರ ರೀಸನ್ ಕೊಡ್ರಿ ನಮ್ಗೆ ಅಷ್ಟೇ.
ಹಾಂ.
ಮತ್ತು ಅವ್ರು ನಿಮ್ಗೆ ಏನು ಏನ್ರಿ ಮಾಡ್ರಿ ನೀವು ನಾವು ಮಾತಾಡ್ತೀವಿ ತಹಸೀಲ್ದಾರ್.
ಹಾಂ, ಒಂದು ಕೆ ಜಿ ಎರಡು ಎದಕ್ಕೆ ಕಮ್ಮಿ ಕೊಡ್ಲತ್ತೀರಿ? ಈಗ ಹತ್ತು ರೂಪಾಯಿ ಅಂತ ಕುತ್ಕೊಳ್ಳೋದು ಬಂದ್ ಮಾಡಿ ಒಪ್ಕೋತೀನಿ. ಹಾಂ, ಈಗ ಒಂದು ಕೆ ಜಿ ಯಾಕೆ ಕಡಿಮೆ ಕೊಡ್ಲತ್ತೀರಿ?
ಹಾಂ, ಕೊಟ್ಟಿಲ್ಲ ರೀ ಸರ, ಅವ್ರು ಹೇಳೋದು.
ಮ ಈಗ ಆಲ್ರೆಡಿ ಐತೆ ನೋಡ್ರಿ, ಇದು ನೋಡ್ಬೋದು.
ಯಾಕೆ ಕೊಡುವಂತ ಯಾರು sir?
ಈಗ ನೋಡ್ರಿ, ಈಗ ನೋಡ್ರಿ, ನೋಡ್ಬೋದು.
One meter one meter sir, management ಕೊಡುವಂತ ಯಾರು ಹೇಗೆ ಕೊಡತ್ತೆ ತೋರಿ.
ಯಾರು ಕೊಡ್ಲತ್ತ ಅಂದ್ರೆ?
ಅಲ್ಲಿ ಮ್ಯಾನೇಜ್ಮೆಂಟ್ ಹೇಳ್ತ ನೋಡ್ರಿ, ನೀವು ಅಲ್ಲಿ ಕೇಳಿ.
ಹಾಂ, ಇಲ್ಲ, ನೀವು ಹೇಳ್ರಿ, ನೀವು ಯಾಕೆ ಕಡಿಮೆ ಮ್ಯಾಗಿನವ್ರು ಕೊಡೋ ಕಮ್ಮಿ ಕೊಡಂದಾರೆ?
ಮ್ಯಾನೇಜ್ಮೆಂಟ್ ಹೇಳ್ರಿ. ಹಾಂ, ಅವ್ರು ಅವ್ರ ಅಂತಾರೆ ಕೊಡತ್ತನ್ರಿ.
ಯಾರು ಹೇಳ್ಯಾರ ಸರ್? ಅವ್ರು ಸರ್ ಹೆಸರು ಇರಲ್ಲ, ಯಾರು ಕಮ್ಮಿ?
ಸರ್ ಹೇಳಂಗಿಲ್ಲ ರೀ, ನಾ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೇನೆ ರೀ, ಅವರೆಲ್ಲ ಮ್ಯಾಲೆ ಅದಾರ.
ಅವರೇ ಮ್ಯಾಗ ಕೊಡಂದಾರೆ, ನಿಮ್ಗೆ ಕಮ್ಮಿ ಕೊಡಂದಾರೆ? ಒಂದು ಒಂದು ಕೆ ಜಿ ಕಮ್ಮಿ ಕೊಡಂದಾರೆ.
ಕೆ ಜಿ ಅಲ್ರಿ ಸರ್, ಕೆ ಜಿ ಅಲ್ಲ, ಅರ್ಧ ಕೆ ಜಿ ಐತ್ರಿ.
ಅರ್ಧ ಕೆ ಜಿ ಅಲ್ಲ ಸರ, ಈ ಚೀಲದ ಚೀಲದ್ದು ತೆಗಿಬೇಕಲ್ಲ ಸರ.
ಅರ್ಧ ಕೆ ಜಿ ಐತ್ರಿ. ಚೀಲ ಚೀಲದ ಅಟ್ಟ ಗೊತ್ತಿಲ್ಲ ನೋಡ್ರಲ್ಲ.
ಚೀ ಹಾಂ, ಚೀಲ ತೆಗಿರಲ್ಲ.
ಚೀಲದ
ಚೀಲ ತೆಗಿಬೇಕು.
ಹ್ಞೂ, ಎಂಟು ಹಾಂ, ಚೀಲ ತೆಗಿರಲ್ಲ ಬೇಕಾರೆ ನೋಡ್ತೇನೆ, ನೋಡ್ಬೇಕಲ್ಲ ನೀವು.
ಮನಸ್ಸು ಮಾಡ್ರಿ, ಚೀಲ ಮನಸ್ಸು ಮಾಡ್ರಿ, ಎಷ್ಟು ಐತ್ರಿ? ಅರ್ಧ ಕೆ ಜಿ ಐತ್ರಿ ಅದು, ಒಂದು ಕೆ ಜಿ ಇಲ್ಲ ಅದು.
ಒಂದು ಕೆ ಜಿ ಕಡಿಮೆ ಅದೊಂದು ಇನ್ನೊಂದು.
ನೋಡ್ರಿ, ಇದನ್ನೂ ಒಂದು ಕೇಸ್ ಕಮ್ಮಿ ಅದಲ್ರಿ ಸರ್.
ಇದು ಎಷ್ಟು?
ಐದು ಮಂದಿ.
ನಮ್ಮದಲ್ರಿ ಅಣ್ಣ ಬಾಪ ಇಲ್ಲಿ ನಿಂದಿದ್ದದ.
ಎಷ್ಟು ಮಂದಿ ರೀ?
ಇಲ್ಲಿ ನೋಡ್ರಿ, ಇದು ಒಂದು ಕಿಲೋ ಕಮ್ಮಿ ಐತಿ.
ಐದು ಮಂದಿ ಇದ್ರಿ ಸರ್ ಇದನ್ನು.
ಅಂಥದ್ದೇ ಸರ್, ಅಂಥದ್ದೇ ಕಾರ್ಡ್.
ಅಂಥದ್ದೇ ಕಾಡ ಸರ್ ಇದು.
ಅಂತ
ಮೂವತ್ತೈದು ಕೆ ಜಿ ಆಗ್ಬೇಕು ಸರ್ ಅಂಥದ್ದೇ ಕಾಡ.
ಅದಲ್ರಿ, ನೀವು ಚೀಲ ಬಿ ತೆಗೆದ್ರಿ, ಚೀಲದ್ದು ತೆಗಿಬೇಕು ಮತ್ತೆ.
ಇದು ಇದು ಒಂದು ಕೆ ಜಿ ಕಮ್ಮಿ ಅದ ಇದು ನೋಡ್ರಿ. ಹ್ಞೂ, ನೋಡ್ಬೋದು ಸರ್, ಇದನ್ನು ಒಂದು ಕೆ ಜಿ ಕಡಿಮೆ ಅದ.
ಇದು ನಿಮ್ದು
ಹ್ಞೂ, ಇದು ಕಮತ್ನವ್ರ ಗೇಟ್ ನೋಡ್ರಿ. ಹ್ಞೂ, ಇದನ್ನು ಒಂದು ಕೆ ಜಿ ಕಡಿಮೆ.
ಒಂದು ಕೆ ಜಿ ಅಂತ
ಮಂದಿ ನೀವು
ಹಾಂ,
ಅಂಥದ್ದೇ ಕಾರ್ಡ್ ಅವ್ರಿ.
ಎಷ್ಟು ಮಂದಿ ಅದ್ರಿ?
ನೋಡ್ರಿ ಇದು ಇದು ನೋಡ್ರಿ, ಇದು ಅಂಥದ್ದೇ ಕಾಡ ಅದ.
ಕಾಕರ್ ಹೇಳ್ರಿ, ಒಂದು ಕೆ ಜಿ ಕಮ್ಮಿ ಕೊಡ್ತಾರೆ.
ಹ್ಞೂ, ಇದು ಒಂದು ಕೆ ಜಿ ಕಮ್ಮಿ ಕೊಟ್ರಿ ನಿಮಗೆ ಅವರು.
ಇಲ್ರಿ.
ಈಗ ಕೊಟ್ರೆ
ಹಾಂ.
ಅಲ್ಲಿ ವಜನ್ ಮಾಡ್ರಿ, ಒಂದು ಕಿಲೋ ಕಮ್ಮಿ ಐತಿ.
ಐದು ಒಂದು ಕೆ ಜಿ ಕಮ್ಮಿ. ಇದು ಮೂವತ್ತೈದು ಕೆ ಜಿ ಆಗ್ಬೇಕ್ರಿ ಅಂಥದ್ದೇ ಅದ. ಒಂದು ಕೆ ಜಿ ಕಮ್ಮಿ ಕೊಟ್ರೆ ಮೂವತ್ತ್ನಾಲ್ಕು ಕೊಟ್ಟಾರಿ, ಇದು ಮೂವತ್ತೈದು ಆಗ್ಬೇಕಿತ್ತು ನಿಮಗೆ.
ಹ್ಞೂ. ಹ್ಞೂ.
ನಿಮ್ಮ ಹೆಸ್ರೇನು ರೀ?
ಮಾದೇವ್.
ಅಡ್ಡ ಹೆಸ್ರೇನು ರೀ?
ಹುಣ್ಸಾಯಿ ಹುಣ್ಸಾಯಿ.
ಯಾವ ಊರು ಇದು?
ಕಮತ್.
ಹ್ಞೂ ಹಾಂ,
ಕಮ್ಮತ್ ನೋಡ್ದವ್ರ.
ಹ್ಞೂ.
ಹ್ಞೂ.
ಜಿಲ್ಲೆ ಯಾವ್ದು ಬತ್ರಿ?
ಬೆಳಗಾವಿ.
ಹ್ಞೂ, ತಾಲೂಕು ರೀ?
ಓಕೆ.
ಓಕೆ ರೀ, ಓಕೆ.
ಯಾರು ಮ್ಯಾನೇಜ್ಮೆಂಟ್ ಮಾಡೋರು ಯಾರು ಅದು ಮೇನ್ ಇದಕ್ಕೆ ರೀ ಮಾಲಕರು ಯಾರು?
ನಂಬರ್ ಅಡ್ರೆಸ್ ಸರ್ ಅದು ಎರಡುನೂರ
ಮ್ಯಾನೇಜ್ಮೆಂಟು ನಂಬರ್ ಹೇಳ್ರಿ, ಅವ್ರು ಮಾತಾಡ್ತೀನಿ. ಮ್ಯಾನೇಜ್ಮೆಂಟ್ ಯಾರು ಮಾಡ್ತಾರೆ?
ಅವ್ರ ನಂಬರ್ ಹೇಳ್ಬಿಡ್ರಲ್ಲ ಬರೇ ಮಾತಾಡಿ ತಹಸೀಲ್ದಾರ್ ಕೊಡ್ರಿ, ನೀವು ಡೌನ್ಲೋಡ್ ಮಾಡ್ಕೊಂಡು
ಅದ ಹಾಡು ಮಾಡ್ತೀರಿ
ಹ್ಞೂ ಸರಿ ಸರಿ.
ಹೇಳ್ಬೋದು ಒಳ್ಳೆ
ಬಂದು ಬರಂಗಿಲ್ಲ
ಮತ್ತು ಅದ ಹಾಡು ಮಾಡ್ತೀರಿ ನೀವು ಅಂದ್ರೆ ಹೆಂಗೆ?
ಅದು ಬಾರ್ದಂಡು ಬರಂಗಿಲ್ಲ ಸರ್ ಗಾಡಿ ಎಷ್ಟಿದೆ.
ಬರ್ದಂಗೆ ಹೆಂಗೆ ಬರಂಗಿಲ್ಲ?
ಇಲ್ರಿ ಸರ, ಒಂದೊಂದು ಕೆ ಜಿ ಕಮ್ಮಿ ಆದ್ರೆ ಎಷ್ಟೈತ್ರಿ ಅಂತ ಮಾಡ್ರಿ ನೀವು?
ಒಂದೊಂದು ಕೆ ಜಿ ಅಲ್ಲಿ ಅಲ್ಲಿ ನೀವೆಲ್ಲ
ಕೆ ಜಿ ಸರ್, ಅರ್ಧ ಕೆ ಜಿ ಐತ್ರಿ ಒಂದು.
ಹಾಂ, ಇಲ್ಲ
ಲೆಕ್ಕ ಕರೆಕ್ಟ್ ತೊಗೊಂಡ್ಬರ್ತೀರಿಲ್ಲ, ಅವ್ರು ನಿಮ್ಗೆ ಕಮ್ಮಿ ಕೊಡತ್ತಾರು, ಅವ್ರು ಯಾರು ಮ್ಯಾಗಿಂದ ಕಮ್ಮಿ ಕೊಡತ್ತಾರ ನೋಡ್ರಿ.
ಹೌದು ರೀ, ಕರೆಕ್ಟ್ ಕೊಡ್ತಾರೆ.
ಮ್ಯಾಗಿಂದ ಇಲ್ಲಿ ಕಮ್ಮಿ ಕೊಡ್ತಾರೆ, ಆಲ್ರೆಡಿ ಕಾಟ ಮಾಡಿ ಕೊಡ್ತಾರೆ ಇವ್ರಿಗೆ ಕೊಡೋದೆ ಸರ್.
ಬಾರ್ದಂಡು ರೀ ಸರ್, ಚೀಲದಾಗ ಅರ್ಧ ಕೊಡೋರು ಹೇಳ್ರಿ.
ಕೊಡೋರಲ್ಲ ಆಲ್ರೆಡಿ ನಿಮ್ಗೆ ಕೊಡ್ತಾರಲ್ರಿ ಹಚ್ಚಿ
ವಜನ್ ತೆಗೆದ ಬರ್ತೈತೆ ಅದು, ಮ್ಯಾಗಿಂದ ಹೆಂಗೆ ಕಮ್ಮಿ
ಒಂದು ಕೆ ಜಿ ಕಮ್ಮಿ ಕೊಡ್ತಾರೆ.
ಮತ್ತು ಅದ್ರ ಮೇಲೆ ಚೀಲ ಚೀಲಾನ ಮಾರ್ಕೊಂತಿತ್ತೀರಿ ಮತ್ತೆ
ಯಾವ್ದು ರೀ?
ಇಲ್ಲ, ಅವ್ರು ತಿಳಿ ಬಿಡ್ರಿ, ಅದ್ರದ್ದೇನಿಲ್ಲ ಇದು.
ಮತ್ತೆ ಅದನ್ನು ಆಗಿರ್ತಾರೆ.
ಅವ್ರು ಹೇಳತ್ತಿಲ್ಲ ರೀ, ನಾವು ಅದ.
ಮತ್ತು
ಅಲ್ಲಿ ಒಂದು ಕೆ ಜಿ ಕಮ್ಮಿ ಕೊಡತ್ತಾರೆ, ತಹಸೀಲ್ದಾರ್ ಕೊಡ್ತಾರೆ ಮತ್ತೆ ಫುಡ್ ಇನ್ಸ್ಪೆಕ್ಟರ್ ಕೊಡತ್ತಾರೆ ಇಲ್ಲ.
ಇಲ್ಲ ಯಾರು?
ಯಾರು ಹೇಳ್ಯಾರ ನಿಮಗೆ ರೀ?
ಒಂದು ಕೆ ಜಿ ಕೊಟ್ಟೇ ಇಲ್ಲ ಸರ್.
ಈಗ ಐತಲ್ರಿ ನೋಡ್ರಲ್ಲ, ಮತ್ತೆ ಏನೈತ್ರಲ್ಲ ಇದು? ಇದೇನು ಒಂದು ಕೆ ಜಿ ಕಮ್ಮಿ ರೇಟು
ಅದೇ ಸರ್, ನಾವು ಅಷ್ಟು ಗೊತ್ತಾಗ್ತದೆ.
ಅಂತದ ಐತಿದ್ದು ಒಂದು ಒಂದು ಮೂವತ್ತೈದು ಕೆ ಜಿ ಕೊಡ್ಬೇಕಲ್ರಿ.
ಮತ್ತು ಅಂತ ಎಲ್ರಿ ಗಾಡಿದು ಮೂವತ್ತೈದು ಆಗ್ಬೇಕಲ್ರಿ. ಇದು ಕಾಣಿಸ್ತಲ್ರಿ ಸರ್ ನಿಮ್ಗೆ?
ಮೂವತ್ನಾಲ್ಕು.
ಯಾವ್ದು ರೀ?
ಇದು ಎಟ್ಟದ್ರಿ ಹೇಳ್ರಿ ನನಗೆ.
ಅದಕ್ಕೆ ಅನಿಸ್ತದ್ರಿ, ನಾವು ಖರೀ ಚೀಲ ಚೀಲ ಒಂದು ತೂಕ ಮಾಡಲ್ಲ ಗೊತ್ತದ.
ಹ್ಞೂ, ಅದ ಒಂದು ಕೆ ಜಿ ಕಮ್ಮಿ ಕೊಟ್ರಿಲ್ಲ.
ಕೆ ಜಿ ಅಲ್ರಿ, ಅರ್ಧ ಕೆ ಜಿ ಸರ್.
ಇದು ಅರ್ಧ ಕೆ ಜಿ ರೀ ಅದು.
ಒಂದು ಕೆ ಜಿ ಕಮ್ಮಿ, ಒಂದು ಎರಡು ಕೆ ಜಿ ಕಮ್ಮಿ
ಕಡಿಮೆ ಆಗುತ್ತೆ ಸರ್.
ಹಾಂ, ಎಲ್ಲ ರೀ ಏನು ಮಾತಾಡಿದ್ರಿ ಸರ?
ಕೊಡ್ತಾರೆ ಅವಾಗ. ಅವಾಗ ಒಂದು ಅಥವಾ ಬರ್ತಾನೆ ಮತ್ತೆ ಫೋನ್ ನಾಲ್ಕು ಮಂದಿ ಫೋನ್ ಮಾಡೋರು ಅಲ್ಲಿಂದ ಬರ್ಲಾಕ ತಲೆ ಕೆಟ್ಟಿಲ್ಲ.
ನೋಡ್ರಲ್ಲ ಮೊದಲ ಇದು ನೋಡ್ರಿ. ಹಾಂ, ಇವ್ರಿ ನೋಡ್ರಿ ಕಮ್ಮಿ ಕೊಡೋರು.
ಇಲ್ಲಿ ಬರ್ರಿ.
ನಿಮ್ಗೆ ಮತ್ತೆ ನಮಗೆಲ್ಲ ಬಂದ ಬಳಕೆ ನಾವು ಬಂದೇವ್ರಿ ಇಲ್ಲಿ.
ಫೋನ್ ಮಾಡ್ಯಾರ ಸರ್, ನಿಮ್ಮ ಊರನವ್ರು ಫೋನ್ ಮಾಡ್ತಾರೆ, ಇಲ್ಲಿ ನಾವು ಬರಂಗಿಲ್ಲ ನಂಗೆ ಹಂಗೆ.
ನಿಮ್ಮ ಊರನವ್ರು ಫೋನ್ ಮಾಡ್ಬೇಕೆ ಬಂದೇವು ನಾವು.
ನಿಮ್ಮ ಊರನವರೇ ಫೋನ್ ಮಾಡಿರ್ತಾರೆ ನಮಗೆ ಇಲ್ಲಿ. ಬರ್ರಿ.
ಬಿಡ, ಕಟ್ ಆಗ್ಬಿಡ.